ವಾಮನ ತುಂಬಾ ಅದ್ಭುತವಾಗಿ ಒಂದೈತೆ ಒಂದು ಹೊಸ ತರ ಸ್ಕ್ರೀನ್ ಪ್ಲೇ ಅನ್ಬೋದು ಫಸ್ಟ್ ಟೈಮ್ ಬ್ರೋನ ಹೊಸ ತರದ ಸ್ಕ್ರೀನ್ ಪ್ಲೇ ನೋಡಕ್ಕೆ ಅವ್ರದ್ದು ಇದು ಮೂರನೇದಲ್ಲೂ ನಾಲ್ಕನೇದು ಮೂರು ಚಿತ್ರಗಳು ಬೇರೆ ತರನೇ ಇದೆ ಇದು ನಿಮಗೆ ಒಂದು ಮಾಸು ಒಂದು ಫ್ಯಾಮಿಲಿ ಕಾಮಿಡಿನೂ ಅಲ್ಲಲ್ಲಿ ಶಿವ ಕೇರ್ಪೇಟೆ ಇದ್ದಾರೆ ಅಲ್ಲಲ್ಲಿ ನಗಿಸ್ತಾರೆ ಮತ್ತೆ ತಾಯಿ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಒಂದೊಳ್ಳೆ ಮುದ್ದಾದ ಲವ್ ಸ್ಟೋರಿ ಇದೆ ಸಾಂಗೇ ಇದೆಯಲ್ಲ ಮುದ್ದು ರಾಕ್ಷಸಿ ಅಂತ ಒಂದು ಮುದ್ದಾದ ಲವ್ ಸ್ಟೋರಿನಿದೆ ಒಂದು ಫ್ರೆಂಡ್ಶಿಪ್ ಅಂದ್ರೆ ಈ ಸಿನಿಮಾ ಎಲ್ಲಾನು ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಯಾಕೆಂದ್ರೆ ಒಂದು ಒಂದು ಮಾ ಸಿನಿಮಾ ಅಂದ್ರೆ ಒಂದು ಲವ್ ಕಮ್ಮಿ ಇರುತ್ತೆ ಇಲ್ಲ ಎಲ್ಲ ಎಮೋಷನ್ಸ್ ಇರಲ್ಲ ಕಾಮಿಡಿ ಇರಲ್ಲ ಇರಲ್ಲ ಅಂತ ಹುಡ್ಕಂಗೆ ಇಲ್ಲ ವಾಮನಲ್ಲಿ ಆಗಿದೆ ಲವ್ ಇದೆ ತಾಯಿ ಎಮೋಷನ್ಸ್ ಇದೆ ಕಾಮಿಡಿ ಇದೆ ಮೇಜರ್ಲಿ ಫ್ರೆಂಡ್ಶಿಪ್ಪು ನನಗೆ ಒಂಥರ ರಾಜಹುಲಿ ಇನ್ನೇನಪ್ಪ ಅದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ ಆಮೇಲೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೂಡ ನಮ್ಮ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ಚಿತ್ರಮಂದಿರರಲ್ಲೇ ಬಂದು ನೋಡಿ ವಾಮನ ಚಿತ್ರಕ್ಕೆ ಹರಿಸಿ ಆಶೀರ್ವಾದ ಯಾಕಂದ್ರೆ ಈಗ ಇವ್ರದ್ದು ನಾಲ್ಕನೇ ಆ ಒಂದು ಗೊತ್ತಾಗುತ್ತೆ ಒಂದು ಎಕ್ಸ್ಪೀರಿಯನ್ಸ್ ಮೂರು ತುಂಬಾ ಡಿಫ್ರೆನ್ಸ್ ಇದೆ ಇದ್ರಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಂದು ಪ್ರಾಮಿಸಿಂಗ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಕಾಣಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್ ಜನಕ್ಕಂತೂ ಸಿಕ್ಕಾಬಟ್ಟೆ ಇಷ್ಟ ಆಗ್ತಾರೆ ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ सुदिखचित न्याय निश्चिता